ಎಲ್ಲರಿಗೂ ನಮಸ್ಕಾರ. ಹಿಂದೂ ಪಂಚಾಂಗದ ಪ್ರಕಾರ ಯಾವುದೇ ಮೂವತ್ತನೇ ತಾರೀಕು ಮತ್ತು ಕೃಷ್ಣ ಪಕ್ಷದ ಕೊನೆಯ ದಿನಾಂಕ ಅಮಾವಾಸ್ಯೆ. ಅಂದರೆ ಈ ರಾತ್ರಿಗಳಲ್ಲಿ ಚಂದ್ರನು ಗೋಚರಿಸುವುದಿಲ್ಲ. ರಾತ್ರಿಗಳು ಕಡು ಕತ್ತಲೆಯಾಗಿರುತ್ತವೆ. ಜ್ಯೋತಿಷ್ಯ ಮತ್ತು ತಂತ್ರಗಳು ಈ ದಿನದೊಂದಿಗೆ ಆಳವಾದ ಸಂಬಂಧ ಹೊಂದಿವೆ. ತಂತ್ರ ಸಾಧಕರ ಅಮೂಲ್ಯವಾದ ದಿನ. ಈ ದಿನದಂದು ಮಾಡುವ ಯಾವುದೇ ಪರಿಹಾರವು ಬಹಳ ಬಲವಾದ ಮತ್ತು ಪರಿಣಾಮಕಾರಿ ಫಲಿತಾಂಶಗಳನ್ನು ನೀಡುತ್ತದೆ. ಫಲಿತಾಂಶಗಳು ಸಾಮಾನ್ಯ ದಿನಗಳಿಗಿಂತ ಹೆಚ್ಚು ವೇಗವಾಗಿ ಕಂಡುಬರುತ್ತವೆ. ಪಿತೃದೋಷ ಅಥವಾ ಯಾವುದೇ ಗ್ರಹದ ದುಷ್ಪರಿಣಾಮವಾಗಿರಬಹುದು. ಪ್ರತಿಯೊಂದಕ್ಕೂ ನಿರ್ದಿಷ್ಟವಾಗಿ ಅಮಾವಾಸ್ಯೆಯಂದು ಮಾಡಬೇಕಾದ ಪರಿಹಾರವಿದೆ. ಕೆಲವು ಸರಳ ಸಲಹೆಗಳನ್ನು ಅನುಸರಿಸುವ ಮೂಲಕ ಯಾವುದೇ ಆರ್ಥಿಕ, ವೈಯಕ್ತಿಕ ಅಥವಾ ಮಾನಸಿಕ ಕಷ್ಟಗಳು, ಸಮಸ್ಯೆಗಳಿಂದ ವ್ಯಕ್ತಿಯನ್ನು ಮುಕ್ತಗೊಳಿಸಲು ಇದು ಪರಿಹಾರಗಳನ್ನು ಹೊಂದಿದೆ. ಯಾವುದೇ ಮನೆಯ ಅವ್ಯವಸ್ಥೆ, ಮಾನಸಿಕ ಒತ್ತಡ ಮತ್ತು ದುಃಖವನ್ನು ಹೋಗಲಾಡಿಸಲು ಮನೆಯ ಪ್ರತಿಯೊಂದು ಮೂಲೆಯನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ. ತ್ಯಾಜ್ಯವನ್ನು ಎಸೆದು ಯಾವುದೇ ಅನುಪಯುಕ್ತ ವಸ್ತುಗಳನ್ನು ತೊಡೆದು ಹಾಕಿ. ಮನೆಯಲ್ಲಿ ದೀಪವನ್ನು ಬೆಳಗಿಸಿ. ಪೂಜಾ ಸ್ಥಳದಲ್ಲಿ ಮತ್ತು ಮನೆಯಲ್ಲಿ ತುಳಸಿ ಗಿಡವನ್ನು ಇರಿಸಿ. ಸಂಪತ್ತಿನ ಪ್ರಯೋಜನಗಳಿಗಾಗಿ ವಿಷ್ಣು ದೇವಾಲಯದ ಮೇಲೆ ಹಳದಿ ತ್ರಿಕೋನಾಕಾರದ ಧ್ವಜವನ್ನು ಹಾರಿಸಿ. ಅದು ನಿರಂತರವಾಗಿ ಹಾರುವ ರೀತಿಯಲ್ಲಿ ನಿಮಗೆ ಅದ್ಭುತವಾದ ಸಂಪತ್ತಿನ ಪ್ರಯೋಜನಗಳು ಸಿಗುತ್ತವೆ. ಆದರೆ ಧ್ವಜವನ್ನು ಶಾಶ್ವತವಾಗಿ ಇಡಬೇಕು ಎಂಬುದನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು. ಅಗತ್ಯವಿದ್ದರೆ ಅದನ್ನು ಕಾಲಕಾಲಕ್ಕೆ ಬದಲಾಯಿಸಬೇಕು. ಅಮಾವಾಸ್ಯೆಯಂದು ತುಳಸಿ ಎಲೆಗಳನ್ನು ಅಥವಾ ಬೇಲ್ಮರದ ಎಲೆಗಳನ್ನು ಎಂದಿಗೂ ಕೀಳಬೇಡಿ. ಅವುಗಳನ್ನು ದೇವರಿಗೆ ಅರ್ಪಿಸಬೇಕಾದರೆ ಒಂದು ದಿನ ಮೊದಲು ಕೀಳುವುದನ್ನು ಖಚಿತಪಡಿಸಿಕೊಳ್ಳಿ. ಭೂಮಿಯ ಆಳವಾದ ರಂಧ್ರ ಕುಳಿಯಲ್ಲಿ ಒಂದು ಚಮಚ ಹಾಲು ಸುರಿಯುವುದರಿಂದ ಒಬ್ಬ ವ್ಯಕ್ತಿಯು ಅಡೆತಡೆಗಳಿಂದ ಮುಕ್ತನಾಗುತ್ತಾನೆ. ಬಾರ್ಲಿಯನ್ನು ಹಾಲಿನಲ್ಲಿ ತೊಳೆದು ಚಲಿಸುವ ಹೊಳೆಯಲ್ಲಿ ಅಥವಾ ನದಿಯಲ್ಲಿ ಹಾಯಿಸಿದರೆ ಅದೃಷ್ಟವು ಯಾವಾಗಲೂ ನಿಮಗೆ ಅನುಕೂಲವಾಗಿರುತ್ತದೆ. ಶನಿದೇವರ ದುಷ್ಪರಿಣಾಮಗಳನ್ನು ನಿಗ್ರಹಿಸಲು ಪ್ರತಿ ಅಮಾವಾಸ್ಯೆಯಂದು ದೇವರಿಗೆ ಸಾಸಿವೆ ಎಣ್ಣೆ, ಕಪ್ಪು ಉರ್ದಾಳ್, ಕಬ್ಬಿಣದ ತುಂಡು, ಕಪ್ಪು ಬಟ್ಟೆ ಮತ್ತು ನೀಲಿ ಹೂವನ್ನು ಅರ್ಪಿಸಿ ಮತ್ತು ಶನಿಯ ವೇದ ಮಂತ್ರವನ್ನು ನೂರ ಒಂದು ಬಾರಿ ಜಪಿಸಿ. ಓಂ ನೀಲಾಂಜನ ಸಮಾಭಾಸಂ ರವಿಪುತ್ರ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರ. ಇದು ಶನಿಯ ಮತ್ತು ಇತರ ಗ್ರಹಗಳ ಕೋಪ ಮತ್ತು ದುಷ್ಪರಿಣಾಮಗಳನ್ನು ನಿಗ್ರಹಿಸುತ್ತದೆ. ಪ್ರತಿ ಅಮಾವಾಸ್ಯೆಯಂದು ಆಲದ ಮರದ ಕೆಳಗೆ ಸಾಸಿವೆ ಎಣ್ಣೆಯ ದೀಪವನ್ನು ಬೆಳಗಿಸುವುದರಿಂದ ಪೂರ್ವಜರು ಮತ್ತು ದೇವರುಗಳು ಸಂತೋಷಪಡುತ್ತಾರೆ. ಪ್ರತಿ ಅಮಾವಾಸ್ಯೆಯಂದು ಹಸುವಿಗೆ ಐದು ಬಗೆಯ ಹಣ್ಣುಗಳನ್ನು ಅರ್ಪಿಸಿ. ಮನೆಯ ವಾತಾವರಣ ಯಾವಾಗಲೂ ಶುಭ ಮತ್ತು ಸಂತೋಷದಿಂದ ಕೂಡಿರುತ್ತದೆ. ಅಮಾವಾಸ್ಯೆಯಂದು ಮೀನುಗಳಿಗೆ ಗೋಧಿ ಹಿಟ್ಟಿನ ಉಂಡೆಗಳನ್ನು ತಿನ್ನಿಸಿ. ಒಬ್ಬ ವ್ಯಕ್ತಿಗೆ ಅವನ ಪೂರ್ವಜರ ಆಶೀರ್ವಾದ ಮತ್ತು ದೇವರುಗಳ ಆಶೀರ್ವಾದವನ್ನು ನೀಡಿ ಬರುವ ಸಂಪತ್ತಿಗೆ ಸಂಬಂಧಿಸಿದ ಸಮಸ್ಯೆಗಳು, ಅಡೆತಡೆಗಳು ಸಹ ರದ್ದಾಗುತ್ತವೆ. ದೀರ್ಘಕಾಲದ ಅನಾರೋಗ್ಯದಿಂದ ಬಳಲುತ್ತಿರುವ ವ್ಯಕ್ತಿ ಇದ್ದರೆ ಸೂರ್ಯೋದಯಕ್ಕೆ ಮೊದಲು ಎಚ್ಚರಗೊಂಡು ಪ್ರಕೃತಿಯ ಕರೆಯನ್ನು ಮುಗಿಸಿ ಸ್ನಾನ ಮಾಡಿದ ನಂತರ ರೋಗಿಯು ಧರಿಸುವ ಯಾವುದೇ ಬಟ್ಟೆಯಿಂದ ದಾರದ ಎಳೆಯನ್ನು ಎಳೆಯಿರಿ. ಸ್ವಲ್ಪ ಹೆಚ್ಚುವರಿ ಹತ್ತಿಯೊಂದಿಗೆ ಈ ದಾರವನ್ನು ಮತ್ತು ಹತ್ತಿಯ ಎಳೆಯಿಂದ ಬತ್ತಿಯನ್ನು ಮಾಡಿ ಮತ್ತು ಸಾಸಿವೆ ಎಣ್ಣೆಯಿಂದ ತುಂಬಿದ ದೀಪದಲ್ಲಿ ಅದ್ದಿ ಈ ದೀಪವನ್ನು ಬೆಳಗಿಸಿ ಹನುಮನ ವಿಗ್ರಹದ ಮುಂದೆ ಇರಿಸಿ ಮತ್ತು ಹನುಮಾನ್ ಚಾಲೀಸವನ್ನು ಪಠಿಸಿ. ರೋಗಿಯ ಆರೋಗ್ಯದಲ್ಲಿ ಗಮನಾರ್ಹ ಸುಧಾರಣೆ ಇರುತ್ತದೆ. ಈ ಸಂಪೂರ್ಣ ಪ್ರಕ್ರಿಯೆಯನ್ನು ಏಳು ಮಂಗಳವಾರ ಮತ್ತು ಶನಿವಾರ ನಿರಂತರವಾಗಿ ಮಾಡಬೇಕು. ಒಂದು ತಾಜಾ ನಿಂಬೆಹಣ್ಣನ್ನು ತೆಗೆದುಕೊಂಡು ಅದನ್ನು ನಾಲ್ಕು ಭಾಗಗಳಾಗಿ ಕತ್ತರಿಸಿ ಪ್ರತಿ ಅರ್ಧವನ್ನು ಪ್ರತಿ ದಿಕ್ಕಿನಲ್ಲಿ ಎಸೆಯಿರಿ. ಅಂದರೆ ನಾಲ್ಕು ಭಾಗಗಳನ್ನು ನಾಲ್ಕು ದಿಕ್ಕಿನಲ್ಲಿ ಎಸೆಯಿರಿ. ನಿರುದ್ಯೋಗಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಮುಗಿಯುತ್ತವೆ. ದಯವಿಟ್ಟು ನಾಲ್ಕು ದಿಕ್ಕುಗಳು ಅಡ್ಡ ಹಾದಿಯಲ್ಲಿ ನಿಂತು ಅದನ್ನು ರಹಸ್ಯವಾಗಿ ಮಾಡಬೇಕು. ಅಮಾವಾಸ್ಯೆಯ ರಾತ್ರಿ ಎಂಟು ಬಾದಾಮಿ ಮತ್ತು ಎಂಟು ಕಾಜಲ್ ಪೆಟ್ಟಿಗೆಗಳನ್ನು ತೆಗೆದುಕೊಂಡು ಅವುಗಳನ್ನು ಕಪ್ಪು ಬಟ್ಟೆಯಲ್ಲಿ ಕಟ್ಟಿ ಮತ್ತು ಅವುಗಳನ್ನು ಕೆಂಪು ಕುಸುಮ ಪುಡಿಯಿಂದ ತುಂಬಿದ ಪೆಟ್ಟಿಗೆಯಲ್ಲಿ ಇರಿಸಿ. ಶೀಘ್ರದಲ್ಲೇ ನೀವು ಆರ್ಥಿಕ ಸಮಸ್ಯೆಗಳಿಂದ ಮುಕ್ತವಾಗುತ್ತೀರಿ. ಅಮಾವಾಸ್ಯೆಯಂದು ಕೋಪ, ಹಿಂಸೆ, ಅನೈತಿಕ ಕೃತ್ಯಗಳು, ಮಾಂಸಾಹಾರಿ ಆಹಾರ ಮತ್ತು ಮದ್ಯಪಾನ, ದೈಹಿಕ ಸಂಬಂಧ ಇತ್ಯಾದಿ ಸ್ಥಿರ ಯಶಸ್ಸಿನ ಹಾದಿಗಾಗಿ ಅಮಾವಾಸ್ಯೆಯ ದಿನದಂದು ಈ ಚಟುವಟಿಕೆಗಳಿಂದ ದೂರವಿರಬೇಕು. ಪೂರ್ವಜರ ತೃಪ್ತಿಗಾಗಿ ಅಮಾವಾಸ್ಯೆಯಂದು ವಿಶೇಷ ಪ್ರಾರ್ಥನೆಗಳು ಮತ್ತು ವಿಧಾನಗಳನ್ನು ಅನುಸರಿಸಬೇಕು. ನಮ್ಮ ಪೂರ್ವಜರು ಸಂತೋಷವಾಗಿದ್ದಾಗ ಮಾತ್ರ ನಮಗೆ ಇತರ ದೇವರುಗಳ ಮತ್ತು ದೇವತೆಗಳ ಆಶೀರ್ವಾದ ಸಿಗುತ್ತದೆ. ಅವರು ಅತೃಪ್ತರಾಗಿದ್ದರೆ ನಮ್ಮ ಅತ್ಯುತ್ತಮ ಪ್ರಯತ್ನಗಳ ಹೊರತಾಗಿಯೂ ಯಶಸ್ಸು ನಮ್ಮನ್ನು ತಪ್ಪಿಸುತ್ತದೆ. ಅಮಾವಾಸ್ಯೆಯಂದು ಬ್ರಾಹ್ಮಣರಿಗೆ ಊಟ ಹಾಕಿ. ಇದು ಪೂರ್ವಜರನ್ನು ಸಂತೋಷವಾಗಿರಿಸುತ್ತದೆ, ಅಡೆತಡೆಗಳು ದೂರವಾಗುತ್ತವೆ ಮತ್ತು ಸಮೃದ್ಧಿಯ ಕೊರತೆ ಇರುವುದಿಲ್ಲ. ಮನೆಯು ದುಷ್ಟದೃಷ್ಟಿ ಮತ್ತು ಇತರ ರೀತಿಯ ಮಾಟಮಂತ್ರಗಳಿಂದ ಮುಕ್ತವಾಗಿರುತ್ತದೆ. ಪೂರ್ವಜರ ಆಶೀರ್ವಾದವನ್ನು ಪಡೆಯಲು ಮತ್ತು ಪಿತೃದೋಷದ ದುಷ್ಪರಿಣಾಮಗಳಿಂದ ಮುಕ್ತಿ ಪಡೆಯಲು ನೀರು, ಹಾಲು, ಗಂಗಾಜಲ, ಕಪ್ಪು ಎಳ್ಳು, ಸಕ್ಕರೆ, ಅಕ್ಕಿ ಎಲ್ಲವನ್ನೂ ಒಟ್ಟಿಗೆ ಬೆರೆಸಿ ಹಲಸಿನ ಮರದ ಬೇರುಗಳಲ್ಲಿ ಸುರಿಯುವುದು ಮತ್ತು ಹೂವುಗಳು ಮತ್ತು ಪವಿತ್ರ ದಾರವನ್ನು ಅರ್ಪಿಸುವುದು. ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎಂದು ಜಪಿಸಿ ಮರಕ್ಕೆ ಏಳು ಬಾರಿ ಪ್ರದಕ್ಷಿಣೆ ಮಾಡಿ. ತನ್ನ ಪಾಪಗಳು ಮತ್ತು ಅಪರಾಧಗಳಿಗೆ ಕ್ಷಮೆ ಸಿಗುತ್ತದೆ. ಸೋಮಾವತಿ ಅಮಾವಾಸ್ಯೆಯಂದು ಅರಳಿ ಮರಕ್ಕೆ ನೂರ ಎಂಟು ಬಾರಿ ಪ್ರದಕ್ಷಿಣೆ ಹಾಕುವುದರಿಂದ ವಿಶೇಷ ಪ್ರಯೋಜನಗಳು ದೊರೆಯುತ್ತವೆ. ಪೂರ್ವಜರಿಗೆ ನಿತ್ಯ ಅಮಾವಾಸ್ಯೆಯಂದು ನೀರನ್ನು ಅರ್ಪಿಸಬೇಕು. ನೀರನ್ನು ಅರ್ಪಿಸುವ ಸರಿಯಾದ ಮಾರ್ಗವೆಂದರೆ ತಾಮ್ರದ ಪಾತ್ರೆಯಲ್ಲಿ ಗಂಗಾಜಲ, ಹಸಿ ಹಾಲು, ಎಳ್ಳು, ಬಾರ್ಲಿ, ತುಳಸಿ ಎಲೆಗಳು, ಹುಲ್ಲಿನ ಗರಿ, ಜೇನುತುಪ್ಪ ಮತ್ತು ಬಿಳಿ ಹೂವುಗಳನ್ನು ಬೆರೆಸಿ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ತಪ್ರಾಂತಯಾಮಿ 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 ಎಂದು ಮೂರು ಬಾರಿ ಕರೆಯುತ್ತಾ ನೀರನ್ನು ಹೆಬ್ಬೆರಳಿನ ಬದಿಯಲ್ಲಿ ಕೆಳಗಿನ ಪಾತ್ರೆಗೆ ಸುರಿಯಬೇಕು. ಇದು ಪೂರ್ವಜರಿಗೆ ತೃಪ್ತಿಯನ್ನು ನೀಡುತ್ತದೆ. ಸಂಗ್ರಹಿಸಿದ ನೀರನ್ನು ಯಾವುದಾದರೂ ಸಸ್ಯಕ್ಕೆ ಸುರಿಯಲು ಮರೆಯಬೇಡಿ. ಈ ನೀರನ್ನು ಮನೆಯಲ್ಲಿ ಅಥವಾ ಹೊರಗೆ ಎಲ್ಲಿಯೂ ಎಸೆಯಬೇಡಿ. ಅದನ್ನು ಸಸ್ಯದ ಬೇರುಗಳಿಗೆ ಮಾತ್ರ ಸುರಿಯಬೇಕು. ಶಾಸ್ತ್ರಗಳ ಪ್ರಕಾರ ಪೂರ್ವಜರು ಪ್ರತಿ ಅಮಾವಾಸ್ಯೆಯಂದು ತಮ್ಮ ಮನೆಗಳಿಗೆ ಭೇಟಿ ನೀಡುತ್ತಾರೆ. ಆದ್ದರಿಂದ ಪ್ರತಿಯೊಬ್ಬ ವ್ಯಕ್ತಿಯು ದಾನಕ್ಕೆ ದಾನ ಮಾಡಬೇಕು. ತನಗೆ ಸಾಧ್ಯವಾದಷ್ಟು ಪೂರ್ವಜರ ಹೆಸರಿನಲ್ಲಿ ಬಬುಲ್ ಮರದ, ಅಕೇಶಿಯಾ ಮರ, ಕೆಳಗೆ ಊಟ ಮಾಡುವುದರಿಂದ ಅವರಿಗೆ ಸಂತೋಷವಾಗುತ್ತದೆ. ಪೂರ್ವಜರಿಗೆ ಖೀರ್ ಬಗ್ಗೆ ವಿಶೇಷ ಒಲವು ಇರುತ್ತದೆ. ಅಕ್ಕಿ ಮತ್ತು ಹಾಲಿನ ಸಿಹಿ ಗಂಜಿ. ಪ್ರತಿ ಅಮಾವಾಸ್ಯೆಯಂದು ಖೀರ್ ತಯಾರಿಸಿ ಬ್ರಾಹ್ಮಣರಿಗೆ ಅವರ ಊಟದೊಂದಿಗೆ ಅರ್ಪಿಸುವುದರಿಂದ ಸಾವಿರ ಪುಣ್ಯಗಳಲ್ಲಿ ಒಂದು ಹುಟ್ಟುತ್ತದೆ. ಸಂಜೆ ಆಲದ ಮರದ ಕೆಳಗೆ ಖೀರ್ನ ಒಂದು ಸಣ್ಣ ಭಾಗವನ್ನು ಇಡುವುದರಿಂದ ಒಬ್ಬರ ಜೀವನದಿಂದ ಅಸ್ಥಿರತೆಯನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಹಠಾತ್ ಅಪಘಾತಗಳನ್ನು ತಪ್ಪಿಸಲು ಮತ್ತು ಶತ್ರುಗಳನ್ನು ಪಳಗಿಸಲು ಅಮಾವಾಸ್ಯೆಯಂದು ಕಪ್ಪು ನಾಯಿಗೆ ಸಾಸಿವೆ ಎಣ್ಣೆ ಹಚ್ಚಿದ ಚಪಾತಿ ತಿನ್ನಿಸುವ ಮೂಲಕ ಪೂರೈಸಬಹುದು. ಅಮಾವಾಸ್ಯೆಯಂದು ಮುಖ್ಯ ಬಾಗಿಲಿನ ಮೇಲ್ಭಾಗದಲ್ಲಿ ಕಪ್ಪು ಕುದುರೆಯ ಲಾಳವನ್ನು ಸ್ಥಾಪಿಸಿ. ತೆರೆದ ತುದಿಯು ಸೀಲಿಂಗ್ಗೆ ಅಥವಾ ಮೇಲಕ್ಕೆ. ಅದು ನಿಮ್ಮ ಮನೆಯಲ್ಲಿದ್ದರೆ, ಅದು ಕೆಲಸದ ಸ್ಥಳದಲ್ಲಿದ್ದರೆ ತೆರೆದ ತುದಿಯು ನೆಲಕ್ಕೆ ಅಥವಾ ಕೆಳಗೆ ಮುಖ ಮಾಡಬೇಕು. ಇದು ದುಷ್ಟ ಕಣ್ಣಿನಿಂದ ರಕ್ಷಿಸುತ್ತದೆ ಮತ್ತು ಹಣಕಾಸಿನ ಸ್ಥಿರತೆ ಮತ್ತು ಸಂತೋಷವನ್ನು ಖಚಿತಪಡಿಸುತ್ತದೆ. ಅಮಾವಾಸ್ಯೆಯಂದು ಎಂದಿಗೂ ಹೊಸ ವ್ಯವಹಾರ, ಪ್ರಯಾಣ, ವಹಿವಾಟು ಅಥವಾ ಯಾವುದೇ ಶುಭ ಕೆಲಸವನ್ನು ಪ್ರಾರಂಭಿಸಬೇಡಿ. ನಿಯಮದಂತೆ ಅಮಾವಾಸ್ಯೆಗೆ ತನ್ನದೇ ಆದ ಮಹತ್ವವಿದೆ. ಆದರೆ ಅದು ಸೋಮವಾರ ಅಥವಾ ಶನಿವಾರವಿದ್ದರೆ ಮಹತ್ವವು ಇನ್ನಷ್ಟು ಎದ್ದು ಕಾಣುತ್ತದೆ. ಮೌನಿ ಅಮಾವಾಸ್ಯೆ ಮತ್ತು ಸರ್ವಪಿತೃ ಅಮಾವಾಸ್ಯೆ ಅಸಾಧಾರಣವಾದ ಮಹತ್ವದ ಅಮಾವಾಸ್ಯೆಗಳಾಗಿವೆ. ಜೀವನದಲ್ಲಿ ಎಷ್ಟೇ ಕಷ್ಟವಿರಲಿ ಅದಕ್ಕೊಂದು ಪರಿಹಾರ ಇದ್ದೇ ಇರುತ್ತದೆ. ಸುಲಭವಾಗಿ ಶೀಘ್ರವಾಗಿ ಫಲ ಕೊಡಬೇಕೆಂದರೆ ಅಮಾವಾಸ್ಯೆಯಂದು ಮಾಡಬೇಕಾಗುತ್ತದೆ. ಋಣಮುಕ್ತ ಹಾಗೂ ಶ್ರೀಮಂತ ಜೀವನ ನಡೆಸಲು ಅಮಾವಾಸ್ಯೆಯಂದು ಪಾಲಿಸಬೇಕಾದ ನಿಯಮಗಳನ್ನು ತಿಳಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಉಪಯುಕ್ತ ಮಾಹಿತಿಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ subscribe ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.